ಸ್ನೇಹಿತರೆ, ನಮಸ್ಕಾರ. ಸ್ನೇಹಿತರೆ, ಒಂದು ಗುಣಮಟ್ಟ ಶಿಕ್ಷಣ ಅಂದ್ರೆ ಹೇಗಿರ್ಬೇಕು? ಬರೇ ಕಟ್ಟಡಗಳಿಗೆ ಮಾತ್ರ ಸೀಮಿತ ಆಗಿರಬಾರ್ದು. ಇವತ್ತು ನಮ್ಮ ಗುಣಮಟ್ಟ ಶಿಕ್ಷಣ ವ್ಯವಸ್ಥೆ ಹೇಗಿದೆ ಅಂದ್ರೆ, ಒಂದು ಗುಣಮಟ್ಟ ವ್ಯಾಪಾರ ಅಂತಾನೆ ಬೇಕಾರೆ ಹೇಳ್ಬೋದು. ಗುಣಮಟ್ಟ ಶಿಕ್ಷಣ ವ್ಯವಸ್ಥೆ ಅಂದ್ರೆ ಹೇಗೆ, ಗುಣಮಟ್ಟ ಅಂದ್ರೆ ಹೇಗಿರ್ಬೇಕು ಅಂದ್ರೆ, ವಿದ್ಯಾರ್ಥಿಗಳಿಗೆ ನೀಡುವ ಜ್ಞಾನ, ಕೌಶಲ್ಯ ಹಾಗೂ ಮೌಲ್ಯಗಳ ಮಟ್ಟ ಅದು ಕೇವಲ ಪಾಠ ಪುಸ್ತಕ ಓದುವಿನಲ್ಲಿ ಸೀಮಿತ ಆಗಿರಬಾರ್ದು. ಬದುಕಿನಲ್ಲಿ ಉಪಯೋಗ ಆಗುವಂತೆ ರೂಪುಗೊಂಡಿರ್ಬೇಕು. ಉತ್ತಮ ಶಿಕ್ಷಣ ಗುಣಮಟ್ಟ ಹೀಗಿರ್ಬೇಕು. ಮೌಲ್ಯದಾಧಾರಿತ ಮಕ್ಕಳಲ್ಲಿ ಸತ್ಯ, ಪ್ರಾಮಾಣಿಕ, ಸಹಾನುಭೂತಿ, ಶಿಸ್ತಿನಂತಹ ಮೌಲ್ಯಗಳನ್ನು ಬೆಳೆಸಬೇಕು. ಕೇವಲ ಅಂಕಪಟ್ಟಿ ಪಡೆಯುವ ಶಿಕ್ಷಣವಲ್ಲ, ಬದುಕಿನಲ್ಲಿ ಕೆಲಸಕ್ಕೆ ಬರುವಂತಹ ಕೌಶಲ್ಯವನ್ನು ಕಲಿಸ್ಬೇಕು. ಉದಾಹರಣೆಗೆ ಸಂವಹನ, ತಂತ್ರಜ್ಞಾನ, ಸಮಸ್ಯೆ ಪರಿಹಾರ ಮತ್ತು ಮಕ್ಕಳಿಗೆ ಪ್ರಶ್ನಿಸುವ, ಹೊಸದನ್ನು ಕಂಡುಹಿಡಿಯುವ ಕಲ್ಪನೆಗಳನ್ನು ಬೆಳೆಸುವ ಅವಕಾಶ ಕೂಡ ಕೊಡಬೇಕು. ಕೇವಲ ಪಠ್ಯಪುಸ್ತಕ ಮಾತ್ರವಲ್ಲದೆ ಪ್ರಯೋಗ, ಅನುಭವ, ಆಟ, ಆಟದ ಮೂಲಕ ಕಲಿಯುವಂತಹ ವ್ಯವಸ್ಥೆ ಇರಬೇಕು. ಇನ್ನು ವಿದ್ಯಾರ್ಥಿಯ ವ್ಯಕ್ತಿತ್ವದ ಅಭಿವೃದ್ಧಿ ಹೇಗಿರ್ಬೇಕಂದ್ರೆ, ವಿದ್ಯಾರ್ಥಿ ಆತ್ಮವಿಶ್ವಾಸ, ಹೊಣೆಗಾರಿಕೆ ಹೊರುವ ಸಮಾಜಮುಖಿ ವ್ಯಕ್ತಿಯಾಗಿರಬೇಕು. ಮತ್ತು ಸಮಾನುಪಾತ. ಸಮಾನುಪಾತ ಎಂದರೆ ಎಲ್ಲರಿಗೂ ಸಮಾನ ಅವಕಾಶ. ಗ್ರಾಮೀಣ, ನಗರ, ಶ್ರೀಮಂತ, ಬಡವ ಎಂಬ ಭೇದವಿಲ್ಲದೆ ಗುಣಮಟ್ಟದ ಶಿಕ್ಷಣ ನೀಡಬೇಕು. ಇನ್ನು ಆಧುನಿಕತೆ, ಸಂಪ್ರದಾಯ, ಇಂದಿನ ತಂತ್ರಜ್ಞಾನ, ಜಾಗತಿಕ ಜ್ಞಾನವನ್ನು ಕಲ್ಪಿಸುವಂತಹ ನಮ್ಮ ಸಂಸ್ಕೃತಿ ಮತ್ತು ಭಾಷೆಯನ್ನು ಉಳಿಸುವ ರೀತಿಯಲ್ಲಿ ಇರಬೇಕು. ಒಟ್ಟಿನಲ್ಲಿ ಉತ್ತಮ ಶಿಕ್ಷಣದ ಗುಣಮಟ್ಟ ಎಂದರೆ ಜ್ಞಾನ, ಕೌಶಲ್ಯ ಮತ್ತು ಮೌಲ್ಯಗಳನ್ನು ಬೆಳೆಸಿ ಒಳ್ಳೆಯ ಮನುಷ್ಯನನ್ನು ಮತ್ತು ಸಮರ್ಥ ನಾಗರಿಕನಾಗಿ ರೂಪಿಸುವುದು ಎಂದರ್ಥ. ಸ್ನೇಹಿತರೆ, ಇನ್ನಷ್ಟು ಮಾಹಿತಿಗಾಗಿ ನೀವು ನಮ್ಮ ಮಾಧ್ಯಮವನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನು ಒತ್ತಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ ಜೊತೆ ನಾನಿರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.